Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಸನದಲ್ಲಿ HDKಗೆ ಸಿದ್ದರಾಮಯ್ಯ ತಿರುಗೇಟು ನೀಡಿದ್ದಾರೆ. ಅಹಿಂದಕ್ಕೆ HD Kumaraswamy ಕೊಡುಗೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ನಾವು ಗ್ಯಾರಂಟಿಗಳನ್ನ ಮಾಡಿರೋದು ಯಾರಿಗೆ? HDK ಕೇಂದ್ರ ಸಚಿವರಾಗಿ ಏನ್ ಮಾಡಿದ್ದಾರೆ ಎನ್ನುವಂತಹ ಪ್ರಶ್ನೆಗಳನ್ನ ಕೇಳಿದ್ದಾರೆ.
ಕೂಡ
ಹಾಸನದಲ್ಲಿ HD ಕುಮಾರಸ್ವಾಮಿಗೆ ಸಿಎಂ ಕೌಂಟರ್ ಕೊಟ್ಟಿದ್ದಾರೆ. ಅಹಿಂದಕ್ಕೆ HD Kumaraswamy ಕೊಡುಗೆ ಏನು? ನಾವು ಗ್ಯಾರಂಟಿಗಳನ್ನ ಮಾಡಿರೋದು ಯಾರಿಗೆ? HDK ಕೇಂದ್ರ ಸಚಿವರಾಗಿ ಏನ್ ಮಾಡಿದ್ದಾರೆ? ರೈತರ ಮಗ ಅಂತಾರೆ, ಆದ್ರೆ ಮಂಡ್ಯಕ್ಕೆ ಏನ್ ಕೊಟ್ಟಿದ್ದಾರೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ಹಿಂದೆ ಅಹಿಂದಕ್ಕೆ ಸಿದ್ದರಾಮಯ್ಯ ಅವರ ಕೊಡುಗೆ ಏನು ಅಂತ HD Kumaraswamy ಅವರು ಪ್ರಶ್ನೆಯನ್ನ ಮಾಡಿದ್ರು. ಇದಕ್ಕೆ ಇದೀಗ ಸಿಎಂ ಕೌಂಟರ್ ಕೊಟ್ಟಿದ್ದಾರೆ. ಮೇಕೆದಾಟು ಯೋಜನೆಗೆ ಯಾಕೆ ಅನುಮತಿ ಕೊಡಿಸಿಲ್ಲ? ರಾಜ್ಯಕ್ಕೆ ಆಗಿರೋ GST ನಷ್ಟದ ಬಗ್ಗೆ ಇವರು ಮಾತಾಡಿದ್ದಾರಾ? ಅಂದ್ರೆ ಕೇಂದ್ರ ಸಚಿವರಾಗಿ ಯಾಕೆ ಇದರ ಬಗ್ಗೆ ಪ್ರಶ್ನೆ ಮಾಡಿಲ್ಲ, ಧ್ವನಿ ಎತ್ತಿಲ್ಲ ಎನ್ನುವಂಥ ಪ್ರಶ್ನೆಗಳನ್ನ ಸಿಎಂ ಇದೀಗ HDK ವಿರುದ್ಧ ಮಾಡಿರುವಂತದ್ದು. ಹಾಸನದಲ್ಲಿ ನಡೆದ ಸಮರ್ಪಣಾ ಸಮಾವೇಶದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಸಿಎಂ ಮಾತಾಡಿದ್ದಾರೆ. ಅಹಿಂದಕ್ಕೆ HD Kumaraswamy ಕೊಡುಗೆ ಏನು? ನಾವು ಗ್ಯಾರಂಟಿಗಳನ್ನ ಮಾಡಿರೋದು ಯಾರಿಗಾಗಿ? HD Kumaraswamy ಅವರು ಕೇಂದ್ರ ಸಚಿವರಾಗಿ ಇಷ್ಟು ವರ್ಷ ಏನ್ ಮಾಡಿದ್ದಾರೆ? ರೈತರ ಮಗ ಅಂತ ಹೇಳ್ತಾರೆ, ಆದ್ರೆ ಮಂಡ್ಯಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಸಿಎಂ ಸಿದ್ದರಾಮಯ್ಯ HD Kumaraswamy ಅವರಿಗೆ ಕೌಂಟರ್ ಕೊಟ್ಟಿದ್ದಾರೆ. ಈ ಹಿಂದೆ ಕುಮಾರಸ್ವಾಮಿ ಅವರು ಸಿಎಂಗೆ ಒಂದು ಪ್ರಶ್ನೆಯನ್ನ ಮಾಡಿದ್ರು. ಅಂದ್ರೆ ಅಹಿಂದಕ್ಕೆ ಸಿದ್ದರಾಮಯ್ಯನವರ ಕೊಡುಗೆ ಏನು ಎನ್ನುವಂಥ ಪ್ರಶ್ನೆಯನ್ನ ಮಾಡಿದ್ರು. ಅದಕ್ಕೆ ಸಿಎಂ ಇದೀಗ ಕೌಂಟರ್ ಕೊಟ್ಟಿದ್ದಾರೆ. ಮೇಕೆದಾಟು ಯೋಜನೆಗೆ ಯಾಕೆ ಅನುಮತಿ ಕೊಡಿಸಿಲ್ಲ? ರಾಜ್ಯಕ್ಕೆ ಆಗಿರೋ GST ನಷ್ಟದ ಬಗ್ಗೆ ಇವರು ಯಾವತ್ತಾದ್ರೂ ಮಾತಾಡಿದ್ದಾರಾ ಅಂತ ರಿಟರ್ನ್ HD Kumaraswamy ಅವರಿಗೆ ಸಿಎಂ ಕೌಂಟರ್ ಕೊಟ್ಟಿದ್ದಾರೆ.
ಅವ್ರ ಕೊಡುಗೆ ಹೇಳಿದ್ರ? ಅಲ್ಲ, ಮಂಡ್ಯಕ್ಕೆ ಏನೇನ್ ಕೊಡುಗೆ ಕೊಟ್ಟಿದೀವಿ ಅಂತ ಹೇಳಿದ್ರ? ಅವ್ರು ಹೇಳ್ದೆ ನನ್ ಕೇಳಿದ್ರೆ ಅದ ಆಯ್ತಪ್ಪ, ಅಹಿಂದ ನಾನು ಆಮೇಲೆ ಹೇಳೋಣ, ಅವ್ರು ಹೇಳ್ಬೇಕಲ್ರಿ ಏನೇನ್
ಅವರ ಅಂತ ಹೇಳಿದ್ರು ಸರ್.
ಅವ್ರು ಏನ್ ಮಾಡಿದಾರೆ ಅಂತ ಹೇಳ್ಬೇಕಾನೆ.
ಮಾಡಿದಾರೆ ಅಂತ. ಅವ್ರು ಕೇಳಲಿಲ್ಲ ನೀನು, ನೀವೇನ್ರಿ ಮಾಡಿದೀರಿ ಅಂತ ಕೇಳಲಿಲ್ವ ನೀನು? ಮಂಡ್ಯದಲ್ಲಿ ಹೇಳಾರ, ಎಲ್ಲಾರ ಹೇಳಯ್ಯ.
ಇಲ್ಲಿ ಬಂದಾಗ ಕೇಳ್ತೀವಿ ಸರ್.
ಇಲ್ಲಿ ಕೇಳಿ, ಅನೇಕ ಸಾರಿ ಬಂದಿದ್ರೆ ಕೇಳಿದ್ದೀರಾ? ಅನೇಕ ಸಾರಿ ಬಂದಿದ್ದಾನೆ ಇಲ್ಲಿಗೆ.
ಅವರು ಇವತ್ತು
ಅಹಿಂದ ಹೆಸರಲ್ಲಿ 15 ವರ್ಷದಿಂದ ಎಂಜಾಯ್ ಮಾಡಿದ್ದೀರಂತ.
ಇಲ್ಲಪ್ಪ, ಅಹಿಂದ ಸಂಘಟನೆ ಮಾಡಿದವನು ನಾನು. ಅಹಿಂದ ಜನರಿಗೆ ಇವೆಲ್ಲ ಗ್ಯಾರಂಟಿ ಯೋಜನೆಗಳೆಲ್ಲ ಇವೆಲ್ಲ ಮಾಡಿರೋದು, ಭಾಗ್ಯಗಳ ಕಾರ್ಯಕ್ರಮಗಳೆಲ್ಲ ಮಾಡಿರೋದು ಯಾರಿಗೆ? ಬಡವ್ರಿಗಲ್ವಾ? ಗ್ಯಾರಂಟಿ ಯೋಜನೆಗಳು ಮಾಡಿರೋದು ಯಾರಿಗೆ? ಯಾರಿಗೆ ಮಾಡಿರೋದು? ಹೆಣ್ಮಕ್ಳಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ, ಇವರೆಲ್ಲ ಅಹಿಂದ ಅಲ್ವಾ?
ಕುಮಾರಸ್ವಾಮಿ ಹೇಳ್ತಾನೆ ಅಂತ ನೀವು ಕೇಳ್ಬಿಡೋದು, ಅವ್ನ ಪ್ರಶ್ನೆ ಏನ್ ಕೇಳ್ತಾನೆ ಅಂತ ನೀವು ಹೇಳ್ಬಿಡೋದು ಅತ್ತಿಗೆ. ಕೇಂದ್ರ ಸಚಿವರಾದ್ರೆ ಕೇಂದ್ರ ಸಚಿವರಾಗಿ ಮಾತಾಡಬೇಕು ಅಲ್ವಾ? ಸಿ, ಅವ್ರದ್ದೇನ್ ಕೊಡುಗೆ? ರೈತರ ಮಗ ಅಲ್ವಾ ಇವರು? ರೈತರ ಮಗನ ಮಗ. ಏನು ರೈತರಿಗೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಮಂಡ್ಯದಕ್ಕೆ?